ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇನ್ಶಾಟ್ನಲ್ಲಿ ಕಟ್ಔಟ್ ಫೋಟೋ ಎಡಿಟಿಂಗನ್ನು ನಾವು ಯಾವ ರೀತಿ ವಿಡಿಯೋ ಆಗಿ ಕ್ರಿಯೇಟ್ ಮಾಡೋದು ಅಂತ ತುಂಬ ಸಿಂಪಲ್ಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಕಟ್ಔಟ್ ಫೋಟೋನ ನೀವು ರೆಡಿ ಮಾಡಿಕೊಂಡು ನಿಮ್ಮ ಸೋಷಿಯಲ್ ಮೀಡಿಯಾದ ಸ್ಟೋರಿಗಳಲ್ಲಿ ಅಥವಾ ವಾಟ್ಸಪ್ನ ಸ್ಟೇಟಸ್ಗಳಲ್ಲಿ ಅಪ್ಲೋಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅಥವಾ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ರೆ ಒಳ್ಳೆ ವ್ಯೂಸ್ ಕೂಡ ಆರಾಮಾಗಿ ಬಂದ್ಬಿಡುತ್ತೆ. ಆ ರೀತಿ ಒಂದು ಈ ಒಂದು ಕಟ್ಔಟ್ ಫೋಟೋ ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಈ ಒಂದು ಕಟ್ಔಟ್ ಫೋಟೋವನ್ನು ಯಾವ ರೀತಿ ನಾವು ರೆಡಿ ಮಾಡ್ಕೊಳ್ಳೋದು ಅಂದರೆ ತುಂಬ ಸಿಂಪಲ್ಲಾಗಿ ನಿಮ್ಮ ಪ್ಲೇಸ್ಟೋರ್ನಲ್ಲಿ, ಅಂದರೆ ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ಇನ್ಶಾಟ್ ಅಪ್ಲಿಕೇಶನ್ನ ಡೌನ್ಲೋಡ್ ಅನ್ನೋದನ್ನ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಸಿಂಪಲ್ಲಾಗಿ ಓಪನ್ ಅನ್ನೋದನ್ನ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡ್ರೆ ಈ ರೀತಿ ಇಂಟರ್ಫೇಸ್ ಬರುತ್ತದೆ. ಈಗ ನಾನು ಫೋಟೋನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ತುಂಬ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ, ಮತ್ತು ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಿಮಗೆ ಅರ್ಥ ಆಗೋದಿಲ್ಲ. ಬನ್ನಿ ವಿಡಿಯೋನ ಶುರು ಮಾಡಿಬಿಡೋಣ. ಮೊದಲನೇದಾಗಿ ನೀವು ಇನ್ಶಾಟ್ ಅಪ್ಲಿಕೇಶನ್ ಓಪನ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತದೆ. ಇದರಲ್ಲಿ ನೀವು ಫೋಟೋನ ಎಡಿಟ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಫೋಟೋ ಅಂತ. ಸಿಂಪಲ್ಲಾಗಿ ಈ ಫೋಟೋನ ಮೇಲೆ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ, ಟ್ಯಾಪ್ ಮಾಡಿಕೊಂಡು ಹಾಗೆ ಇಲ್ಲಿ ನೀವು ಹೊಸ್ದಾಗಿ ಫೋಟೋ ಎಡಿಟ್ ಮಾಡ್ತಾ ಇರೋದ್ರಿಂದ ಇಲ್ಲಿ ನ್ಯೂ ಅಂತ ಒಂದು ಆಪ್ಷನ್ ಇದೆಯಲ್ಲ, ಅದರ ಮೇಲೆ ನೀವು ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ, ನ್ಯೂ ಮೇಲೆ ಟ್ಯಾಪ್ ಮಾಡಿಕೊಂಡ್ರೆ ನಿಮ್ಮ ಫೋಟೋ ಗ್ಯಾಲರಿ ಓಪನ್ ಆಗಿಬಿಡುತ್ತೆ. ಇಲ್ಲಿ ನೀವು ಯಾವ ಫೋಟೋನ ಕಟೌಟ್ ಫೋಟೋ ಆಗಿ ಎಡಿಟ್ ಮಾಡಬೇಕು, ಸಿಂಪಲ್ಲಾಗಿ ಆ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ನಿಮಗೆ ಯಶ್ ಅವರ ಫೋಟೋನ ತುಂಬ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಯಶ್ ಅವ್ರನ್ನ ಫೋಟೋನ ನಾನು ಸೆಲೆಕ್ಟ್ ಅನ್ನೋದನ್ನ ಮಾಡ್ಕೊಂಡಿದ್ದೀನಿ. ಹಾಗೂ ನಿಮಗೆ ಈ ಫೋಟೋ ಅಂದ್ರೆ ಈ ಫೋಟೋನ ಕ್ರಾಪ್ ಏನಾದರೂ ಮಾಡ್ಕೋಬೇಕು ಅಂತಂದರೆ ನೀವು ಹಾಗೆ ಕೆಳಗಡೆ ಇಲ್ಲಿ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದರೆ ಇಲ್ಲಿ ನಿಮಗೆ ಕ್ರಾಪ್ ಅಂತ ಆಪ್ಷನ್ ಕಾಣಿಸ್ತಾ ಇದೆಯಾ? ನೋಡಿ, ಕೆಳಗಡೆ ಕ್ರಾಪ್ ಅಂತ ಇದೆ. ನಾನು ಕ್ರಾಪ್ನ ಸೆಲೆಕ್ಟ್ ಮಾಡಿಕೊಂಡು ನನಗೆ ಈ ಫೋಟೋ ಎಷ್ಟು ಬೇಕೋ ಅಷ್ಟನ್ನು ಕ್ರಾಪ್ ಅನ್ನೋದನ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಫೋಟೋ ಎಷ್ಟು ಬೇಕೋ ಅಷ್ಟನ್ನು ಕ್ರಾಪನ್ನು ಮಾಡಿಕೊಂಡು ರೈಟ್ ಅನ್ನೋದನ್ನ ಕೊಟ್ಕೊಳ್ರಿ. ನೋಡಿ, ಈಗ ಕ್ರಾಪ್ ಅನ್ನೋದು ಆಗ್ಬಿಟ್ಟಿದೆ. ಈಗ ನಾನು ಫಸ್ಟು ಏನು ಮಾಡಬೇಕು ಅಂತಂದರೆ ಈ ಫೋಟೋ ಬ್ಯಾಕ್ಗ್ರೌಂಡನ್ನು ರಿಮೂವ್ ಅನ್ನೋದನ್ನ ಮಾಡಬೇಕು. ಈ ಫೋಟೋ ಬ್ಯಾಕ್ಗ್ರೌಂಡನ್ನ ರಿಮೂವ್ ಹೇಗೆ ಮಾಡೋದು ಅಂತಂದರೆ ನೀವು ಕ್ರಾಪ್ ಮಾಡ್ಕೊಂಡ್ರಲ್ಲ, ಅದರ ಪಕ್ಕನೇ ಇನ್ನೊಂದು ನಿಮಗೆ ಆಪ್ಷನ್ ಕಾಣಿಸ್ತಾ ಇದೆಯಲ್ಲಿ ಕಟ್ಔಟ್ ಅಂತ. ಸಿಂಪಲ್ಲಾಗಿ ಕಟ್ಔಟ್ನ ಮೇಲೆ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ಟ್ಯಾಪ್ ಮಾಡಿಕೊಂಡ್ರೆ ನೋಡಿ, ಇದು ಆಟೋಮೆಟಿಕ್ಕಾಗಿ ಅದೇ ಎರೇಸನ್ನು ಮಾಡಿಬಿಡುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಾ, ಇದು ಆಟೋ ಎರೇಜು. ಇದ್ರ ಮೇಲೆ ನೀವು ಟ್ಯಾಪ್ ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ಅದೇ ನಿಮ್ಮ ಒಂದು ಬ್ಯಾಕ್ಗ್ರೌಂಡ್ ಫೋ ಫೋಟೋವನ್ನು ಅದೇ ಡಿಲೀಟ್ ಅನ್ನೋದನ್ನ ಮಾಡಿಬಿಡುತ್ತೆ. ಅಂದರೆ ಬ್ಯಾಕ್ಗ್ರೌಂಡ್ ಮಾತ್ರ ಎರೇಸ್ ಮಾಡಿಬಿಡುತ್ತೆ. ಅದಾದ ನಂತರ ನೀವು ಹಾಗೆ ಮುಂದೆ ಗಮನಿಸ್ಬೋದು, ಇಲ್ಲಿ ಆಟೋ ಎರೇಸ್ ಕಾಣಿಸ್ತಾ ಇದೆಯಲ್ಲ ನಿಮಗೆ. ಇದನ್ನ ಬಿಟ್ಟು ಹಾಗೆ ಇಲ್ಲಿ ಲಾಸ್ಟಲ್ಲಿ ಒಂದು ಆಪ್ಷನ್ ಕಾಣಿಸ್ತಾ ಇದೆಯಾ, ಮನುಷ್ಯನ ಸಿಂಬಲ್ ಇದೆಯಲ್ಲ, ಒಂದು ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ಟ್ಯಾಪ್ ಮಾಡಿಕೊಂಡ್ರೆ ನೋಡಿ ಇಲ್ಲಿ ಹಲವಾರು ಆಪ್ಷನ್ಗಳು ಬರುತ್ತವೆ. ಇದೇನಪ್ಪ ಅಂತಂದರೆ ನಿಮ್ಮ ಫೋಟೋ ಸುತ್ತ ಯಾವ ರೀತಿ ಫ್ರೇಮು ಬರಬೇಕು ಅಂತ ಇಲ್ಲಿ ಇದು ಒಂದು ಹೊಸ ಆಪ್ಷನ್ ಅಂತಲೇ ಹೇಳ್ಬೋದು ಇನ್ಶಾಟ್ನಲ್ಲಿ. ನೋಡಿ, ನಿಮ್ಮ ಫೋಟೋ ಪಕ್ಕ ಯಾವ ರೀತಿ ಬ್ಯಾಕ್ಗ್ರೌಂಡ್ ಬರಬೇಕು, ನಾನು ವೈಟ್ ಬ್ಯಾಕ್ಗ್ರೌಂಡನ್ನು ತುಂಬ ಸಿಂಪಲ್ಲಾಗಿ ಸೆಲೆಕ್ಟ್ ಮಾಡಿಕೊಂಡು ಲೈಟಾಗಿ ಅಡ್ಜಸ್ಟನ್ನು ಮಾಡ್ಕೊಳ್ತೀನಿ. ನೋಡಿ, ಔಟ್ಲೈನ್ ಅಂತ ಇದೆಯಲ್ಲ, ಅದು ಲೈಟಾಗಿರಬೇಕು, ಜಾಸ್ತಿ ಇರಬಾರ್ದು. ಜಾಸ್ತಿ ವೈಟ್ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಲೈಟಾಗಿ ನಾನು ಈ ವೈಟ್ನೆಸ್ ಔಟ್ಲೈನನ್ನು, ಅಂದರೆ ನಿಮ್ಮ ಫೋಟೋ ಔಟ್ಲೈನ್ ಇದು ಔಟ್ಲೈನ ಕೊಟ್ಕೊಂಡು ಬೇಜಾನಿವೆ ಇಲ್ಲಿ ಆಪ್ಷನ್ಗಳು, ನಿಮ್ಗೆ ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡಿ. ನಾನು ಸಿಂಪಲಾಗಿ ವೈಟನ್ನು ಸೆಲೆಕ್ಟ್ ಮಾಡಿಕೊಂಡು ಹಾಗೆ ರೈಟ್ ಅನ್ನೋದನ್ನ ಕೊಟ್ಕೊಳ್ತೀನಿ. ರೈಟನ್ನು ಕೊಟ್ಕೊಂಡೆ ಈಗ ಫೋಟೋನ ಎರೇಸ್ ಆಯಿತು, ಅದ್ರ ಸುತ್ತ ಔಟ್ಲೈನು ಕೊಟ್ಕೊಂಡು ಈಗ ಬ್ಯಾಕ್ಗ್ರೌಂಡಲ್ಲಿ ನಾವು ಫೋಟೋನ ಯಾವ ರೀತಿ ಆ್ಯಡ್ ಮಾಡೋದು ಅಂತಂದರೆ, ನೀವು ಇಲ್ಲಿ ಕೆಳಗಡೆ ಗಮನಿಸ್ಬೋದು. ಹಾಗೆ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದರೆ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಬರುತ್ತೆ ನಿಮಗೆ, ಇಲ್ಲಿ ಬ್ಯಾಕ್ಗ್ರೌಂಡ್ ಅಂತ ಕಾಣಿಸ್ತಿದೆ ನಿಮಗೆ ಬ್ಯಾಕ್ಗ್ರೌಂಡ್ ಅಂತ. ಸಿಂಪಲ್ಲಾಗಿ ಆ ಬ್ಯಾಕ್ಗ್ರೌಂಡ್ನ ಮೇಲೆ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ಮೇಲೆ ಟ್ಯಾಪ್ ಮಾಡಿಕೊಂಡು ಇಲ್ಲಿ ನಿಮಗೆ ಗ್ಯಾಲರಿ ಸಿಂಬಲ್ ಕಾಣಿಸ್ತಾ ಇದೆಯಾ, ಆ ಗ್ಯಾಲರಿ ಸಿಂಬಲ್ ಮೇಲೆ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ಗ್ಯಾಲರಿ ಸಿಂಬಲ್ ಮೇಲೆ ಟ್ಯಾಪ್ ಮಾಡಿಕೊಂಡು ನಿಮ್ಮ ಬ್ಯಾಕ್ಗ್ರೌಂಡ್ ಫೋಟೋ ಯಾವ್ದು ಹಾಕೋಬೇಕು ನೀವು, ಅಂದರೆ ನಿಮ್ಗೆ ನಿಮ್ಮ ನಿಮ್ಮದೇ ಫೋಟೋ ಬೇಕಾದರೂ ಹಾಕೋಬೋದು, ಅಥವಾ ನಿಮ್ಗೆ ಇಷ್ಟವಾದ ಬೇರೆ ಯಾವುದೇ ಫೋಟೋ ಬೇಕಾದರೂ ಆರಾಮಾಗಿ ಹಾಕ್ಕೊಳ್ಳಬೋದು. ನಾನು ಸಿಂಪಲಾಗಿ ಯಾವುದೋ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತೇನೆ. ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ಕೆಳಗಡೆ ನೀವು ಸೆಲೆಕ್ಟ್ ಮಾಡ್ಕೊಂಡು ಅಂತೇಳಿ ಗಮನಿಸ್ಬೋದು, ಇದು ಬ್ಲರ್ರರ್ ಇದೆ. ನೋಡಿ, ಇದು ಈ ಆಪ್ಷನ್ ಬಂದ್ಬಿಟ್ಟು ಬ್ಲರ್ ಆಗಿರುತ್ತೆ ಬ್ಯಾಕ್ಗ್ರೌಂಡ್ ಫೋಟೋ. ನೀವು ಸಿಂಪಲ್ಲಾಗಿ ಏನು ಮಾಡಬೇಕು ಅಂತಂದರೆ ಇದರಲ್ಲಿ ಫಸ್ಟ್ನೇದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೋಡಿ, ಫಸ್ಟ್ನೇ ಇದೆಯಲ್ಲ, ಫಸ್ಟ್ನೇದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಬರುತ್ತದೆ. ಹಾಗೆ ನಿಮ್ಮ ಫೋಟೋನ ಬೇಕಾದ್ರೂ ನೀವು ಅಡ್ಜಸ್ಟ್ ಅನ್ನೋದನ್ನ ಮಾಡ್ಕೊಳ್ಬೋದು. ನೋಡಿ, ನಿಮಗೆ ಫೋಟೋ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಳ್ಬೋದು. ನೋಡಿ, ಬ್ಯಾಕ್ಗ್ರೌಂಡ್ ಫೋಟೋನು ಸೆಲೆಕ್ಟ್ ಆಗಿದೆ, ಈಗ ಫೋಟೋನು ಸೆಲೆಕ್ಟ್ ಆಗಿದೆ. ಸಿಂಪಲ್ಲಾಗಿ ರೈಟ್ ಅನ್ನೋದನ್ನ ಕೊಟ್ಕೊಳ್ಳಿ. ನೋಡು, ಈ ರೀತಿ ಗಮನಿಸ್ಬೋದು ನೀವು. ಈಗ ಫೋಟೋ ಎಷ್ಟು ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಫೋಟೋ, ಅಂದರೆ ಬ್ಯಾಕ್ಗ್ರೌಂಡ್ ನಿಮ್ಗೆ ಯಾವ್ದು ಬೇಕೋ ಫೋಟೋನ ಸೆಟ್ ಮಾಡ್ಕೊಳ್ಬೋದು. ನಾನು ಸುಮ್ಮನೆ ನಿಮಗೆ ಈ ವಿಡಿಯೋನ ತೋರ್ಸೋಕ್ಕೋಸ್ಕರ ಯಾವುದೋ ಒಂದು ಬ್ಯಾಕ್ಗ್ರೌಂಡನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಇಷ್ಟೆಲ್ಲ ಮಾಡಿದ ನಂತರ ಇದನ್ನು ಈ ಎಕ್ಸ್ಪೋರ್ಟನ್ನು ಮೇಲ್ಗಡೆ ಕಾಣಿಸ್ತಿದೆ, ಎಕ್ಸ್ಪೋರ್ಟನ್ನು ಕೊಟ್ಕೊಳ್ಳಿ. ಎಕ್ಸ್ಪೋರ್ಟ್ ಕೊಟ್ಕೊಂಡ್ರೆ ನಿಮ್ಮ ಫೋಟೋ ಈಗ ರೆಡಿ ಆಗಿಬಿಡ್ತು. ಇಲ್ಲಿ ನೀವೇ ಗಮನಿಸ್ಬೋದು ನೋಡಿ, ಎಷ್ಟು ನೀಟಾಗಿ ಔಟ್ಲೈನು ಬಂದಿದೆ, ಹಾಗೆ ಬ್ಯಾಕ್ಗ್ರೌಂಡು ಬಂದಿದೆ ಅಂತ ಗಮನಿಸ್ಬೋದು. ಈ ರೀತಿಯಾಗಿ ನೀವು ಕೂಡ ನಿಮ್ಮ ಒಂದು ಫೋಟೋಗೆ ಔಟ್ಲೈನ್ನ ಕೊಟ್ಕೊಂಡು ಬ್ಯಾಕ್ಗ್ರೌಂಡು ಯಾವುದಾದ್ರು ಬೇರೆ ಡಿಫ್ರೆಂಟಾಗಿರೋ ಬ್ಯಾಕ್ಗ್ರೌಂಡನ್ನು ಹಾಕಿದ್ರೆ ತುಂಬ ಟ್ರೆಂಡಿಂಗಾಗಿ ಮತ್ತು ಯುನಿಕ್ಕಾಗಿ ಕಾಣಿಸುತ್ತೆ ನಿಮ್ಮ ಫೋಟೋ. ಇದನ್ನು ನೀವು ತಗೊಂಡೋಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿಕೊಂಡ್ರೆ ಒಳ್ಳೆ ವ್ಯೂಸು ಹಾಗೂ ಲೈಕ್ಸು ಫಾಲೋವರ್ಸ್ ತುಂಬ ಜಾಸ್ತಿ ಐತೆ ಅಂತ ಹೇಳ್ಬೋದು. ಇದೇ ಥರ ಹೆಚ್ಚಿನ ಎಡಿಟಿಂಗ್ ಹಾಗೂ ಟೆಕ್ನಾಲಜಿ ಬೇಕು ಅಂದರೆ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.